ಸಾರ್ವಜನಿಕರು ಬೀದಿ ನಾಯಿಗಳಿಗೆ ಎಲ್ಲೆಂದರಲ್ಲಿ ಊಟ ಹಾಕಬಾರ್ದು ಅಂತ ಇತ್ತೀಚೆಗಷ್ಟೇ ಸುಪ್ರೀಂ ಆದೇಶಿಸಿತ್ತು. ಅಲ್ಲದೆ ಬೀದಿ ನಾಯಿಗಳಿಗೆ ಆಹಾರ ಹಾಕೋಕೆ ಪ್ರತ್ಯೇಕ ಸ್ಥಳಗಳನ್ನ ಗುರುತಿಸೋಕೆ ಎಲ್ಲಾ ರಾಜ್ಯಗಳಿಗೂ ಸೂಚನೆ ಕೊಟ್ಟಿತ್ತು. ಈ ಆದೇಶದ ಬೆನ್ನಲ್ಲೇ BBMP ಅಲರ್ಟ್ ಆಗಿದೆ.
ಬೀದಿ ನಾಯಿಗಳಿಗೆ ಆಹಾರ ನೀಡೋಕೆ ಜಾಗ ಗುರುತಿಸಲು ಟಾಸ್ಕ್. ಸುಪ್ರೀಂ ಆದೇಶದ ಬೆನ್ನಲ್ಲೇ ಫೀಲ್ಡಿಗಿಳಿದ ಬೆಂಗಳೂರು ಪಾಲಿಕೆ. ಬೀದಿ ನಾಯಿ ಹಾವಳಿ ತಡೆಗೆ ಇತ್ತೀಚೆಗೆ ತನ್ನ ತೀರ್ಪು ಮಾರ್ಪಾಡು ಮಾಡಿದ್ದ ಸುಪ್ರೀಂ ಕೋರ್ಟ್ ಬೀದಿ ನಾಯಿಗಳಿಗೆ ಊಟ ಹಾಕೋದಕ್ಕೆ ಜಾಗ ಗುರುತಿಸಲು ಸೂಚಿಸಿತ್ತು. ಅಲ್ಲದೆ ಈ ನಿಯಮ ಎಲ್ಲ ರಾಜ್ಯಗಳಲ್ಲೂ ಜಾರಿಗೆ ತರಲು ಸೂಚನೆ ಕೊಟ್ಟಿತ್ತು. ಹೀಗಾಗಿ ಪಾಲಿಕೆ ಬೀದಿ ನಾಯಿಗಳಿಗೆ ಆಹಾರ ನೀಡುವ ಜಾಗ ಗುರುತಿಸೋಕೆ ಸಿಬ್ಬಂದಿಗೆ ಟಾಸ್ಕ್ ನೀಡಿದೆ. ಹದಿನೈದರಿಂದ ಇಪ್ಪತ್ತು ದಿನದೊಳಗೆ ಜಾಗ ಗುರುತಿಸೋಕೆ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿದೆ. BBMP ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆಸಿದ ಸಮೀಕ್ಷೆ ಪ್ರಕಾರ ನಗರದಲ್ಲಿ ಎರಡು ಪಾಯಿಂಟ್ ಏಳು ಲಕ್ಷದಿಂದ ಎರಡು ಪಾಯಿಂಟ್ ಎಂಟು ಲಕ್ಷದವರೆಗೆ ಬೀದಿ ನಾಯಿಗಳಿವೆ. ಪ್ರತಿ ಏರಿಯಾದಲ್ಲೂ ಪ್ರತ್ಯೇಕ ಜಾಗ ಗುರುತಿಸಿ ಆಹಾರ ನೀಡುವ ಕೆಲಸ ಪಾಲಿಕೆಗೆ ಸವಾಲಾಗಿದೆ. ಹಾಗಿದ್ರೆ ಯಾವ್ಯಾವ ವಲಯದಲ್ಲಿ ಎಷ್ಟು ಬೀದಿ ನಾಯಿಗಳಿವೆ ಅಂತ ನೋಡೋದಾದ್ರೆ, ಬೊಮ್ಮನಹಳ್ಳಿ ವಲಯದಲ್ಲಿ ಮೂವತ್ತೊಂಬತ್ತು ಸಾವಿರದ ನೂರ ಎಂಬತ್ಮೂರು ಬೀದಿ ನಾಯಿಗಳಿವೆ. ಆರ್ಆರ್ ನಗರ ವಲಯದಲ್ಲಿ ನಲವತ್ತೊಂದು ಸಾವಿರದ ಇನ್ನೂರ ಅರವತ್ತಾರು, ಮಹದೇವಪುರ ವಲಯದಲ್ಲಿ ಐವತ್ತೆಂಟು ಸಾವಿರದ ಮುನ್ನೂರ ಎಪ್ಪತ್ತೊಂದು, ಯಲಹಂಕ ವ್ಯಾಪ್ತಿಯಲ್ಲಿ ಮೂವತ್ತಾರು ಸಾವಿರದ ಮುನ್ನೂರ ನಲವತ್ಮೂರು, BBMP ಪೂರ್ವದಲ್ಲಿ ಮೂವತ್ತೇಳು ಸಾವಿರದ ಆರುನೂರ ಎಂಬತ್ತೈದು ಹಾಗೂ BBMP ಪಶ್ಚಿಮದಲ್ಲಿ ಇಪ್ಪತ್ತೆರಡು ಸಾವಿರದ ಇಪ್ಪತ್ತೈದು ಬೀದಿ ನಾಯಿಗಳಿವೆ ಅಂತ ಸಮೀಕ್ಷೆಯಿಂದ ಬಹಿರಂಗವಾಗಿದೆ. ಇಷ್ಟು ದಿನ ಬೌ ಬೌ ಗ್ಯಾಂಗ್ ಕಾಟಕ್ಕೆ ಸಿಟಿ ಮಂದಿ ಕೂಡ ಸುಸ್ತಾಗಿ ಹೋಗಿದ್ರು. ಹೀಗಾಗಿ ಸುಪ್ರೀಂ ಆದೇಶ ಬೇಗ ಜಾರಿಗೆ ತರಲಿ ಅಂತಿದ್ದಾರೆ.
ಇವತ್ತು ಬೆಂಗಳೂರಿನಲ್ಲಿ ಬೇಜಾನು ಬೀದಿ ನಾಯಿಗಳು ಜಾಸ್ತಿ ಹಾವಳಿ ಜಾಸ್ತಿ ಆಗಿದೆ. ಈಗ ಸಣ್ಣ ಪುಟ್ಟ ಮಕ್ಕಳುಗಳೆಲ್ಲ ರೋಡಲ್ಲಿ ಓಡಾಡೋಕ್ಕೆ ಭಯ ಪಡೋಂಥ ಸಮಯ ಆಗಿದೆ. ಇವತ್ತಿಗೆ ನೇರ ಹೊಣೆ ಇದಕ್ಕೆ ಇದೇ ಬಿ ಬಿ ಎಂ ಪಿಯವರು ನೇರ ಹೊಣೆ ಆಗ್ತಾರೆ.
ಸದ್ಯ ಬೀದಿ ನಾಯಿಗಳ ದಾಳಿಗೆ ರೇಬಿಸ್ ಪ್ರಕರಣಗಳು ಕೂಡ ಏರಿಕೆ ಆಗ್ತಿವೆ. ಮತ್ತೊಂದ್ ಕಡೆ ನಾಯಿಗಳ ಸಂಖ್ಯೆ ಕೂಡ ಏರಿಕೆ ಆಗ್ತಿದೆ. ಇದೀಗ ಪಾಲಿಕೆ ಬೀದಿ ನಾಯಿಗಳಿಗೆ ಅದೆಷ್ಟರ ಮಟ್ಟಿಗೆ ಸುರಕ್ಷಿತವಾಗಿ ಆಹಾರ ನೀಡುತ್ತೋ ಕಾದು ನೋಡಬೇಕಿದೆ. Shanthamurthy, T V nine, Bengaluru.